Edens ನ್ಯೂಸ್ಗೆ ಸ್ವಾಗತ. ನಾನ್ ರಂಜಿತಾ ರೇವಣ್ಣ. ಎಸ್, ಚಿಕ್ಕಬಳ್ಳಾಪುರದ ಒಂದು ರಸ್ತೆ ಅಕ್ಷರಶಃ ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಮಳೆ ಈ ರಸ್ತೆ ಅಕ್ಷರಶಃ ಸ್ವಿಮ್ಮಿಂಗ್ ಪೂಲ್ ಆಗೋಗಿದೆ. ಈ ರೀತಿಯಾಗಿ ಏನು ಮಳೆ ಏನಾದ್ರೂ ಬಂದ್ರೆ ಕೂಡ ಈ ರಸ್ತೆ ಅಕ್ಷರಶಃ ಸ್ವಿಮ್ಮಿಂಗ್ ಪೂಲ್ ಆದಂತೆ ಆಗೋಗುತ್ತೆ. ಇನ್ನು ಗುಂಡಿ ರಸ್ತೆ ಹುಡುಕೋಷ್ಟರಲ್ಲಿ ನೆರೆ ಕೂಡುವಂತ ವಾಹನಗಳು. ಎಸ್, ಇನ್ನು ಗ್ರಾಮ ಪಂಚಾಯತಿ ನಗರಸಭೆ ನಡುವೆ ವ್ಯಾಪ್ತಿ ಗುದ್ದಾಟ, ಸಾಮಾನ್ಯ ಜನರ ಪರದಾಟ ಎನ್ನುವ ಪರಿಸ್ಥಿತಿ ಉಂಟಾಗಿದೆ ಚಿಕ್ಕಬಳ್ಳಾಪುರದಲ್ಲಿ. ಹನ್ನೆರಡು ವರ್ಷಗಳಿಂದ ಬಗೆಹರಿದಿಲ್ಲ ಇಲ್ಲಿನ ಸಮಸ್ಯೆ. ಹನ್ನೆರಡು ವರ್ಷಗಳಿಂದ ಈ ರೀತಿಯಾಗಿ ಸಮಸ್ಯೆ ಉಂಟಾಗ್ತಾ ಇದೆ. ಆದ್ರೂ ಕೂಡ ಒಬ್ರ ಮೇಲೆ ಒಬ್ರು ಏನು ಇದು ನಮ್ ವ್ಯಾಪ್ತಿಗೆ ಬರಲ್ಲ, ನಮ್ ವ್ಯಾಪ್ತಿಗೆ ಬರಲ್ಲ ಅಂತ ಹನ್ನೆರಡು ವರ್ಷ ಕಾಲ ಹರಣ ಮಾಡ್ತಾ ಇದ್ದಾರೆ. ದಿನನಿತ್ಯ ಸಂಚರಿಸುವ ವಾಹನಗಳಿಗೆ ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೋ ಕ್ಯಾರೆ ಅಂತ ಅಲ್ಲ ಒಬ್ರು. ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ ಏಯ್ಟೀನ್ ವ್ಯಾಪ್ತಿಯ ರಸ್ತೆ ಕೂಡ ಇದಾಗಿದೆ. ಒಂದ್ ರೀತಿಯಾಗಿ ಏನು ಗುಂಡಿ ಬಿದ್ದ ರಸ್ತೆ ಕೂಡ ಆಗಿರುವಂತದ್ದು. ಚಿಕ್ಕಬಳ್ಳಾಪುರದಿಂದ ದಿನ್ನೆ ಹೊಸಳ್ಳಿ ಮಾರ್ಗದ ರಸ್ತೆ ಇದಾಗಿದೆ. ಈ ರೀತಿಯಾಗಿ ಕೆಟ್ಟು ನಿಂತ ರಸ್ತೆ. ಆದ್ರೆ ಒಂದ್ ಕಡೆ ಏನು ಇದೇ ಮಾರ್ಗದಲ್ಲಿ ನಗರಸಭೆ ಅಧಿಕಾರಿಗಳು ಕೂಡ ಸಂಚರಿಸ್ತಾರೆ, ಅದನ್ನೆಲ್ಲ ಕೂಡ ಡೈಲಿ ನೋಡ್ಕೊಂಡು ಹೋಗ್ತಾರೆ. ಆದ್ರೂ ಕೂಡ ಹನ್ನೆರಡು ವರ್ಷಗಳಿಂದ ಈ ಸಮಸ್ಯೆನ ಬಗೆಹರಿಸಿಲ್ಲ. ಎಷ್ಟೇ ಮನವಿ ಸಲ್ಲಿಸಿದ್ರು ಕೂಡ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾರೆ ಅಂತ ಈಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಈಗ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಜನರು ಸಿಡಿದೆದ್ದಿದ್ದಾರೆ. ಇನ್ನೇನ್ ಮಾಡ್ತಾರೆ ಅವರು ಸಿಡಿದೆದ್ದೆ? ಹನ್ನೆರಡು ವರ್ಷ ಅಂದ್ರೆ ಏನ್ ಕಮ್ಮಿನ? ಮಳೆ ಬಂದ್ರೆ ಈ ರಸ್ತೆ ಅಕ್ಷರಶಃ ಸ್ವಿಮ್ಮಿಂಗ್ ಪೂಲ್ ಆಗೋಗುತ್ತೆ, ಅಲ್ಲಿ ಓಡಾಡಕ್ಕೂ ಕೂಡ ಅಸಾಧ್ಯ ಆಗೋಗುತ್ತೆ. ಇನ್ನು ಗುಂಡಿ ರಸ್ತೆ ಅಷ್ಟರಲ್ಲಿ ನೆರ ನೆಲಕ್ಕೆ ಉರುಳುತ್ತಾ ಇದೆ ವಾಹನಗಳು. ಇಷ್ಟೆಲ್ಲಾ ತೊಂದರೆ ಆಗ್ತಾ ಇದ್ರು ಕೂಡ ಅಲ್ಲಿ ಏನು ಏನ್ ಮಾಡ್ತಾರೆ? ಗ್ರಾಮ ಪಂಚಾಯತಿ ಅವ್ರು ಹೇಳ್ತಾರೆ ನಗರಸಭೆ ವ್ಯಾಪ್ತಿಗೆ ಬರುತ್ತೆ ಅಂತ, ನಗರಸಭೆ ಅವ್ರು ಹೇಳ್ತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಾರೆ ಅಂತ. ಈ ರೀತಿಯಾಗಿ ಗುದ್ದಾಟ ಮಾಡ್ಕೊಂಡೆ ಹನ್ನೆರಡು ವರ್ಷಗಳಿಂದ ಈ ಸಮಸ್ಯೆನ ಬಗೆಹರಿಸ್ತಾ ಇಲ್ಲ. ಒಂದಲ್ಲ ಎರಡಲ್ಲ, ಹನ್ನೆರಡು ವರ್ಷಗಳಿಂದ ಈ ರೀತಿಯಾಗಿ ಸಮಸ್ಯೆಯನ್ನ ಅವ್ರು ಎದುರಿಸ್ತಾ ಇದ್ದಾರೆ. ಇನ್ನು ನಮ್ಮ ವ್ಯಾಪ್ತಿಗೆ ಬರಲ್ಲವೆಂದು ಈಗ ಹನ್ನೆರಡು ವರ್ಷದಿಂದ ಕಾಲಹರಣ ಮಾಡ್ತಾ ಇರುವಂತದ್ದು. ದಿನನಿತ್ಯ ಸಂಚರಿಸುವ ವಾಹನಗಳಿಗೆ ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ. ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗ್ತಾ ಎಸ್, ಅಲ್ಲಿ ವಿಜುವಲ್ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಅದೇ ರಸ್ತೆ ಅದು ಚಿಕ್ಕಬಳ್ಳಾಪುರದ ಒಂದು ರಸ್ತೆ ಅದಾಗಿದೆ. ಇಲ್ಲಿ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ, ಈಗ ನಮ್ ಕಡೆ ಒಂದು ಮಾತನ್ನ ಹೇಳ್ತೀವಿ, ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂತಾರಲ್ಲ, ಹಾಗೆ ಇಲ್ಲಿ ನಗರಸಭೆ ಮತ್ತು ಗ್ರಾಮ ಪಂಚಾಯತಿ ಗುದ್ದಾಟದಲ್ಲಿ ಈಗ ಸಾಮಾನ್ಯ ಜನರು ಬಲಿಯಾದಂತಾಗಿದೆ. ಒಂದಲ್ಲ ಎರಡಲ್ಲ, ಹನ್ನೆರಡು ವರ್ಷಗಳಿಂದ ಈ ರೀತಿಯಾಗಿ ಆ ರೋಡು ಗುಂಡಿ ಬಿದ್ದಿದೆ. ಮಳೆ ಏನಾದ್ರೂ ಬಂದ್ ಆಗೋಗುತ್ತೆ. ಅಲ್ಲಿ ನೋಡ್ತಾ ಇದ್ರೆ ವಿಜುವಲ್ಸ್ ಅಲ್ಲಿ ಅದೇನ್ ರೋಡ ಅದು? ಆ ಏನ್ ಮಾಡ್ತಾ ಇದ್ದಾರೆ? ಆಯ್ತು, ಅಧಿಕಾರಿಗಳನ್ನ ಪಕ್ಕಕ್ಕಿಡೋಣ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಎಷ್ಟೇ ದೂರನ್ನ ಕೊಟ್ರು ಕೂಡ ಯಾವುದೇ ಒಂದು ಏನು ಸಮಸ್ಯೆನ ಬಗೆಹರಿಸ್ತಾ ಇಲ್ಲ, ನಿರ್ಧಾರವನ್ನ ಕೂಡ ಕೈಗೊಳ್ತಾ ಇಲ್ಲ ಅಂತ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಸಿಡಿದೇಳ್ತಾ ಇದ್ದಾರೆ. ಏನ್ ಮಾಡ್ತಾರೆ? ಎಷ್ಟು ವರ್ಷ ಅವರು ತಡ್ಕೋತಾರೆ? ಅಲ್ಲಪ್ಪ, ನಮ್ ವ್ಯಾಪ್ತಿಗೆ ಬರಲ್ಲ, ನಿಮ್ ವ್ಯಾಪ್ತಿಗೆ ಬರಲ್ಲ ಅಂತ ಕಿತ್ತಾಟಕ್ಕೆ ನೀವೀಗ ಹನ್ನೆರಡು ವರ್ಷವನ್ನ ಕಾಲ ಮಾಡಿದ್ದೀರಾ ಅಂತ ಹೇಳಿದ್ರೆ ಏನ್ ಕಾರಣ ಇದಕ್ಕೆ? ಆ ಪ್ರತಿನಿತ್ಯ ನಗರಸಭೆ ಅಧಿಕಾರಿಗಳು ಅಲ್ಲೇ ಓಡಾಡ್ತಾರೆ, ಯಾಕೆ ನಿಮ್ ಕಣ್ಣಿಗೆ ಕಾಣಿಸ್ತಿಲ್ವಾ? ನೀವ್ ಇದೇ ರೀತಿಯಾಗಿ ಇನ್ನೂ ಹನ್ನೆರಡು ವರ್ಷ ಕಿತ್ತಾಡ್ಕೊಂಡೇ ಇರ್ಬೇಕು, ನನ್ನ ವ್ಯಾಪ್ತಿಗೆ ಬರಲ್ಲ ನಿನ್ನ ವ್ಯಾಪ್ತಿಗೆ ಬರಲ್ಲ ಅಂತ. ಅದು ಬಿಟ್ಟು ಕೂತು ಕೂತು ಮಾತುಕತೆ ಮಾಡಿದಕ್ಕೊಂದು ಪರಿಹಾರವನ್ನ ಕೊಟ್ಟಿದ್ರೆ ಈ ಪರಿಸ್ಥಿತಿ ಜನಗಳಿಗೆ ಉಂಟಾಗ್ತಾ ಇತ್ತಾ? ಆಗ್ಲೇ ಹೇಳ್ದಂಗೆ ಅಲ್ಲಿ ಗುಂಡಿಯನ್ನ ಹುಡುಕುವಷ್ಟ್ರಲ್ಲೇ ವಾಹನಗಳು ನೆಲಕ್ಕುರುಳ್ಬಿಟ್ಟು ಹೋಗಿರುತ್ತೆ. ಇನ್ನೇನಾದ್ರೂ ಮಳೆ ಬಂದ್ರಂತೂ ಕೇಳಂಗಿಲ್ಲ, ಸ್ವಿಮ್ಮಿಂಗ್ ಪೂಲ್ ಆಗೋಗ್ಬಿಟ್ಟಿರತ್ತೆ. ಅಧಿಕಾರಿಗಳನ್ನ ಸಂದ ಬಿಟ್ಬಿಡ್ಬೇಕು, ಏನ್ ಮಾಡ್ತಿರ್ತಾರೆ? ಈ ರೀತಿಯಾಗಿ ಚಿಕ್ಕಬಳ್ಳಾಪುರ ನಗರದ ವಾರ್ಡ್ ನಂಬರ್ ಏಯ್ಟೀನ್ ಏನಿದೆ ಆ ವ್ಯಾಪ್ತಿಯ ರಸ್ತೆ ಕೂಡ ಇದಾಗಿದೆ. ಚಿಕ್ಕಬಳ್ಳಾಪುರದಿಂದ ದಿನ್ನೆ ಹೊಸಳ್ಳಿ ಮಾರ್ಗದ ರಸ್ತೆ ಇದಾಗಿದೆ. ಈ ರೀತಿಯಾಗಿ ಇದು ಯಾವಾಗಿಂದ ಅಂದ್ರೆ ಹನ್ನೆರಡು ವರ್ಷದಿಂದ ಈಗ ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ. ಇವ್ರು ಹೋಗಿ ಮನವಿ ಸಲ್ಲಿಸಿದ್ರೆ ಏನ್ ಹೇಳ್ತಾರೆ? ನಗರಸಭೆಯವರು ಹೇಳ್ತಾರೆ ನಮ್ಮ ವ್ಯಾಪ್ತಿ ಗ್ರಾಮ ಪಂಚಾಯತಿಲಿ ಹೋಗಿ ಕೇಳಿ ಅಂತಾರೆ. ಗ್ರಾಮ ಪಂಚಾಯತಿ ಆದ್ರೆ ಹೋಗಿ ಕೇಳಿದ್ರೆ ಏನ್ ಹೇಳ್ತಾರೆ? ನಗರಸಭೆಗೆ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಉಡಾಫೆಯನ್ನ ಕೊಡ್ತಾ ಇದ್ರೆ, ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ರೆ ಅಧಿಕಾರಿಗಳು ಏನ್ ಮಾಡ್ಬೇಕು ಜನರು? ಹಾಗಾದ್ರೆ ಯಾರ ಹತ್ರ ಹೋಗ್ಬೇಕು? ನೀವೇ ಹೇಳಿ ಅಲ್ಲ. ಇನ್ನು ಜನಪ್ರತಿನಿಧಿಗಳಂತೂ ಕೇಳಂಗಿಲ್ಲ, ಪಾಪ ಈ ಕಡೆ ತಿರುಗೂ ನೋಡಿಲ್ಲ ಅನ್ಸುತ್ತೆ ಅವ್ರು ಯಾವ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಅಂತ. ಎಸ್, ಏನು ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಆ, ಸಂತೋಷ್ ನನ್ನೊಟ್ಟಿಗೆ ಇದ್ದಾರೆ. ಅಲ್ಲಿನ ಸ್ಥಳೀಯರಾಗಿದ್ರಂತ ಸಂತೋಷ್ ನನ್ನೊಟ್ಟಿಗೆ. ಎಸ್ ಸಂತೋಷ್ ಅವರೇ, ಏನಿದು ಪರಿಸ್ಥಿತಿ ಈ ತರ ಅಲ್ಲಿ ಉಂಟಾಗಿದೆ?
ಹಾ ಮೇಡಮ್, ಇದು ಲೇಡೀಸ್ ಹಾಸ್ಟೆಲ್ ಮುಂಭಾಗ ಮುಂಭಾಗದಲ್ಲಿ ದಿನಸಲ ಮೇನ್ ರೋಡ್ ಬರುತ್ತೆ ನಮ್ದು.
ಹ್ಮ್ ಹ್ಮ್
ಸುಮಾರು ಹತ್ತೆರಡು ವರ್ಷದಿಂದ ಅದು ಹಾಗೆ ಇದೆ ಮೇಡಮ್ ಪರಿಸ್ಥಿತಿ.
ಎಸ್ ಸಂತೋಷ್, ಅಂದ್ರೆ ಯಾವಾಗಿಂದ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ ಮತ್ತೆ ಯಾಕೆ ಈಗ ಈಗ ಯಾರ ವ್ಯಾಪ್ತಿಗೆ ಬರುವಂತದ್ದು ಈ ರಸ್ತೆ?
ಹಾ ಮೇಡಮ್, ಇದು ನಾನು ಪಂಚಾಯತಿ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ ನಗರಸಭೆ ಬರುತ್ತೆ ಅಂತಾರೆ, ನಗರಸಭೆ ಹೇಳ್ತಾರೆ ಇದು ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಅಂತಾರೆ. ಈಗ ಪ್ರಶಾಂತ್ ನಗರದಿಂದ ಸ್ವಲ್ಪ ಮುಂದೆ ಲೇಡೀಸ್ ಹಾಸ್ಟೆಲ್ ಇದೆ, ಲೇಡೀಸ್ ಹಾಸ್ಟೆಲ್ ಇಂದ ಮುಂದೆ ದಿನ್ನೆ ಹೊಸಳ್ಳಿ ಮೇನ್ ರೋಡ್ ಅಲ್ಲಿವರೆಗೂ ಇದು ಈಶಾ ಫೌಂಡೇಶನ್ ಹೋಗೋ ದಾರಿ ಮೇಡಮ್. ಇದು ಇಲ್ಲಿ ಸುಮಾರು ಸಾವಿರಾರು ವೆಹಿಕಲ್ಸ್ ಶನಿವಾರ ಭಾನುವಾರ ಆದ್ರೂ ಓಡಾಡ್ತವೆ ಇಲ್ಲಿ.
ಹ್ಮ್ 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 ಹ್ಮ್
ಆದ್ರೂ ಈ ಕಡೆ ಯಾರು ಗಮನ ಹರಿಸ್ತಾ ಇಲ್ಲ ನೋಡಿ.
ಹ್ಮ್
ವಯಸ್ಸಾಗಿರೋರು, ಮಕ್ಕಳು, ಈ ಮಳೆಗಾಲದಲ್ಲಂತೂ ಸುಮಾರು ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ ಇಲ್ಲಿ.
ಹ್ಮ್ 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 ಹ್ಮ್.
ಆದ್ರೂ ಇದು ವ್ಯವಸ್ಥೆ ಸರಿ ಆಗ್ತಾ ಇಲ್ಲ.
ಎಸ್ ಸಂತೋಷ್, ಈಗ ಏನು ಹಂಗಂದ್ರೆ ಮುಂದೆ ಏನ್ ಮಾಡ್ಬೇಕು?
ದಯವಿಟ್ಟು ನೀವಾದ್ರೂ ಇದಕ್ಕೆ ಸಂಬಂಧಪಟ್ಟವ್ರು ತಿಳಿಸಿ ಮಾಡಿಸಿ ಅಂತ.
ಹನ್ನೆರಡು ವರ್ಷದಿಂದ ಇದೇ ರೀತಿಯಾಗಿ ಪರಿಸ್ಥಿತಿ ಉಂಟಾಗ್ತಾ ಇದೆ ಅಂತಂದ್ರೆ ಅಧಿಕಾರಿಗಳು ಕೂಡ ಅದೇ ರಸ್ತೆಯಲ್ಲಿ ಸಾಗಣೆ ಮಾಡ್ತಾರಲ್ವಾ, ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಸಂತೋಷ್ ಈ ಬಗ್ಗೆ?
ಹಾ ಹ್ಞೂ ಮೇಡಮ್, ತಂದಿದ್ದೀನಿ ಮೇಡಮ್, ಎಲ್ಲರಿಗೂ ವಿಷಯ ತಿಳಿಸಿದ್ದೀನಿ, ಪೇಪರ್ಗೆ ಹಾಕ್ತಿದ್ದೀನಿ, ಬೇರೆ ಬೇರೆ ಟಿವಿಗಳಿಗೆ ಕೊಟ್ಟಿದ್ದೀನಿ. ಮಾಡಿಸ್ತೀವಿ, ವ್ಯವಸ್ಥೆ ಸರಿ ಮಾಡಿಸ್ತೀವಿ ಅಂತಾರೆ, ಇದುವರೆಗೂ ಆಗ್ತಾ ಇಲ್ಲ ಇದು.
ಬರೀ ಮಾತು ಹೇಳೋಂಥದ್ದು.
ಹಾ, ಬರೀ ಬಾಯಿ ಮಾತ್ರ ಆಗ್ತಾ ಇದೆ
ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ ಸಂತೋಷ ಹಾಗಾದ್ರೆ?
ಮೇಡಮ್. ಹೋರಾಟ ಇಳಿಬೇಕಾಗುತ್ತೆ, ಇದೇ ತರ ಆಗ್ತಾ ಇದೆ. ಇನ್ನೊಂದ್ ಎರಡು ಸರಿ ನೋಡ್ತೀವಿ. ಇವಾಗ ಎಲೆಕ್ಷನ್ ಇತ್ತಲ್ವಾ, ಅದಿತ್ತು, ಕೋಡ್ ಆಫ್ ಕಂಡಕ್ಟ್ ಇತ್ತು ಅಂತ ಹೇಳಿದ್ರು, ನೋಡಿದ್ವಿ. ಇನ್ನೊಂದ್ ಎರಡು ದಿನ ನೋಡ್ಬಿಟ್ಟು ಆಮೇಲೆ ನಮ್ಮ ಲೇಔಟ್ ಅವರೆಲ್ಲ ಸೇರಿ ಹೋರಾಟಕ್ಕೆ ಇಳಿಬೇಕಾಗುತ್ತೆ.
ಎಸ್ ಎಸ್ ಸಂತೋಷ್, ಈಗ ಆ ರೋಡಿಂದ ಎಷ್ಟೆಲ್ಲ ಸಮಸ್ಯೆ ಉಂಟಾಗ್ತಾ ಇದೆ, ರಸ್ತೆ ಯಾವ್ದಾದ್ರು ಹಾಸ್ಪಿಟಲ್ಗಾಗ್ಲಿ ಅಥವಾ ಸಿಟಿಗೆ ಕನೆಕ್ಟ್ ಆಗಿದ್ಯಾ ರೋಡು?
ಯಾವ್ದು ಮೇಡಮ್?
ಈಗ ರೋಡ್ ಏನಿದೆ, ರಸ್ತೆ ಹಾಳಾಗಿರೋ ರಸ್ತೆ, ಅದು ಬಹಳಷ್ಟು ಕಡೆ ಕನೆಕ್ಟ್ ಆಗತ್ತಾ? ಅಂದ್ರೆ ತುಂಬಾ
ಹೌದೌದು, ಮುಂದೆ ದಿನ್ನಹೊಸಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಂದ ಹನುಮಂತಪುರ, ಅಲ್ಲಿಂದ ಈಶಾ ಫೌಂಡೇಶನ್ ವರ್ಗೂ ಹೋಗುತ್ತಿದ್ದು ದಾರಿ.
ಹ್ಮ್ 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 ಹನ್ನೆರಡು ವರ್ಷದಿಂದನೂ ಇದೇ ಸ್ಥಿತಿ ಉಂಟಾಗಿರುವಂತದ್ದು ಅಲ್ಲಿ?
ಹಾ ಮೇಡಮ್?
ಹನ್ನೆರಡು ವರ್ಷದಿಂದನೂ ಇದೇ ಸ್ಥಿತಿ ಉಂಟಾಗಿ
ಹ್ಞೂ ಮೇಡಮ್, ಅದೇ ತರ ಇದೆ ಇದು.
ಹ್ಮ್ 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 ಹ್ಮ್
ತುಂಬಾನೇ ಹದಗೆಟ್ಟಿದೆ. ಈ ಕಡೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
S S
ಜನಪ್ರತಿನಿಧಿಗಳು ಬಂದು ಗಮನ ಹರಿಸ್ಬೇಕು, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ.
S S Santosh, ಧನ್ಯವಾದಗಳು ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್, ಕೇಳಿದ್ರಲ್ಲ, ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ, ಈ ರೀತಿ ಎಲ್ಲ ಆದ್ರೂ ಕೂಡ ಯಾಕೋ ಅಧಿಕಾರಿಗಳು, ಹೇಳಿದ್ನಲ್ಲ ನಾಗ್ಲೇ, ಅಪ್ಪ ಅಮ್ಮ ಜಗಳದಲ್ಲಿ ಏನು ಒಂದು ಕೂಸು ಬಡವಾಗತ್ತೆ, ಆ ರೀತಿಯಾಗಿ ನಗರಸಭೆ ಮತ್ತು ಗ್ರಾಮ ಪಂಚಾಯತಿ ಸಾಮಾನ್ಯ ಜನರು ಬಲಿಯಾಗ್ತಾ ಇದ್ದಾರೆ. ಅಲ್ಲ ರೀ, ಅದೇ ರೋಡಲ್ಲಿ ಅಧಿಕಾರಿಗಳು ಸಂಚರಿಸ್ತಾರಂತೆ. ಆ ರೋಡ್ ಒಂದು ಈಶಾ ಫೌಂಡೇಶನ್ ಏನಿದೆ ಆ ರೋಡ್ಗೂ ಕೂಡ ಕನೆಕ್ಟ್ ಆಗತ್ತಂತ ಈಗಷ್ಟೇ ಅಲ್ಲಿ ಸ್ಥಳೀಯರು ಸಂತೋಷ್ ಕೂಡ ಹೇಳಿದ್ರು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಇಷ್ಟು ಉಡಾಫೆಯನ್ನ ಮಾಡ್ತಾ ಇದ್ರು ಅದೊಂದು ಗೊತ್ತಾಗ್ತಾ ಇಲ್ಲ. ಯಾಕೆ ಈ ರೀತಿಯಾಗಿ ಬೇಕು ಅಂತಾನೆ ಮಾಡ್ತಾ ಇದ್ದಾರಾ ಅಥವಾ ಬೇಕು ಅಂತಾನೆ ಕೇರ್ಲೆಸ್ ಮಾಡ್ತಾ ಇದ್ದಾರಾ ಈ ತರ? ಇನ್ನು ಜನಪ್ರತಿನಿಧಿಗಳು ಅಷ್ಟೇ, ಅವ್ರದ್ದು ಭರವಸೆಯನ್ನ ಕೊಡ್ತಾರೆ, ಮಾಡಿಸ್ತೀವಿ, ಬರ್ತೀವಿ, ನೋಡ್ತೀವಿ, ಇದ್ರಲ್ಲೇ ಇರ್ತಾರೆ ಹೊರ್ತು ಅಲ್ಲಿ ಬಂದು ಏನಾಗಿದೆ ಸಮಸ್ಯೆನ ಹನ್ನೆರಡು ವರ್ಷ ಬೇಕಾ ನೀವು ಒಂದು ರಸ್ತೆಯನ್ನ ಸರಿ ಮಾಡೋದಿಕ್ಕೆ? ಆ ಹನ್ನೆರಡು ದಿನ ಅಲ್ಲ, ಹನ್ನೆರಡು ತಿಂಗಳುಗಳಲ್ಲ, ಹನ್ನೆರಡು ವರ್ಷದಿಂದ ಅದೊಂದು ರಸ್ತೆನ ನೀವು ಸರಿ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ದೀರಾ ನೀವು? ಅಲ್ಲಿನ ಜನಪ್ರತಿನಿಧಿಯಾಗಿಯೂ ಕೂಡ ಏನ್ ಉಪಯೋಗ, ಅಥವಾ ಅಲ್ಲಿನ ಅಧಿಕಾರಿಗಳು ಇದ್ದು ಕೂಡ ಏನ್ ಉಪಯೋಗ? ಎಷ್ಟು ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ.
ಬನ್ನಿ ಬನ್ನಿ ಬನ್ನಿ. ಬನ್ನಿ ಬನ್ನಿ ಬನ್ನಿ.
ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚ್ಕೊಳ್ಳೋದು ಅಲ್ಲಿನ ಸ್ಥಳೀಯರಾದಂತ ವೀಣಾ ನನ್ನೊಟ್ಟಿಗೆ ಇದ್ದಾರೆ. ಎಸ್ ವೀಣಾ, ಏನಿದು ಪರಿಸ್ಥಿತಿ? ಹನ್ನೆರಡು ವರ್ಷದಿಂದ ರಸ್ತೆ ಕೆಟ್ಟು ನಿಂತಿದೆ, ಇಲ್ಲಿ ಅಧಿಕಾರಿಗಳು ಒಬ್ರ ಮೇಲೆ ಒಬ್ರು ದೂರ್ಕೊಂಡೇ ಇದ್ದಾರೆ. ಏನಿದು ಪರಿಸ್ಥಿತಿ ವೀಣಾ?
ಮ್ಯಾಮ್, ಮಳೆ ಬಂದ್ರೆ ತುಂಬಾ ಅಧ್ವಾನ ಮೇಡಮ್. ನಾವು ಓಡಾಟಕ್ಕೆಲ್ಲ ತುಂಬಾ ಕಷ್ಟ ಆಗ್ತಿದೆ. ಮಕ್ಕಳನ್ನ ಹಾಕೊಂಡು ಸ್ಕೂಲ್ ಕರ್ಕೊಂಡು ಹೋಗಿ ಬಿಟ್ಟು ಬರೋವಾಗ ನಾವು ಸ್ಕಿಪ್ ಆಗಿ ಬಿದ್ದೋಗ್ತಿದ್ರಿ ಮೇಡಮ್ ನಾವು. ಅದೇ ಅಧಿಕಾರ ಸ್ಥಳಗಳಾದ್ರೆ ಅದು ಆಕ್ಷನ್ ತಗೊಂಡ್ರೆ ನಮ್ಗೆಲ್ಲರಿಗೂ ಒಳ್ಳೇದಲ್ಲ ಮೇಡಮ್.
ಎಸ್ ಎಸ್ ವೀಣಾ, ಯಾಕೆ ಈ ರೀತಿಯಾಗಿ ಮಾಡ್ತಿರೋದು ಅಂದ್ರೆ ಯಾರ್ ವ್ಯಾಪ್ತಿಗೆ ಬರುವಂತದ್ದು ವೀಣಾ ಇದು?
ಇದು ಮಂಜುನಾಥ್, ಕಾವೇರಿ ಮಂಜುನಾಥ್ ಅಂತ, ಕಾವೇರಿ ಅಮ್ಮ ಮಗ ಮಂಜುನಾಥ್ ಹದಿನೆಂಟನೇ ವಾರ್ಡ್ ಬರುತ್ತೆ ಮೇಡಮ್ ಇದು.
ಹ್ಮ್ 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 ಅವರು ಅವರು ಏನು ತಲೆ ಕೆಡ್ಸ್ಕೋತಿಲ್ವಾ ಇದ್ರ ಬಗ್ಗೆ?
ಇಲ್ಲ ಮೇಡಮ್, ತಲೆ ಕೆಡ್ಸ್ಕೊಂತಿಲ್ಲ. ಮತ್ತೆ ಈಶಾ ಫೌಂಡೇಶನ್ ಆಗಿ ತುಂಬಾ ಅಧ್ವಾನ ಆಗಿದೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಅದೆಲ್ಲ ಗಾಡಿಗಳು ಕೂಡ ಅದೇ ರಸ್ತೆಯಲ್ಲಿ ಸಂಚರಿಸುವಂತದ್ದ?
ಹೌದು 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 ಮೇಡಮ್. ಈಶಾ ಫೌಂಡೇಶನ್ ಬಂದು ತುಂಬಾ ಟ್ರಾಫಿಕ್ಕು ಆಗ್ತಿದೆ ಮೇಡಮ್, ಸಂಡೇ ಸ್ಯಾಟರ್ಡೆ ಟೈಮು.
ಹ್ಮ್ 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 ವೀಣಾ, ಇದು ಅಧಿಕಾರಿಗಳಿಗೆ ಬಿಟ್ರೆ ಜನಪ್ರತಿನಿಧಿ ಏನಿದ್ದಾರೆ ಅಂದ್ರೆ ಪ್ರದೀಪ್ ಈಶ್ವರ್ ಅಲ್ಲಿ ಆ ಜನಪ್ರತಿನಿಧಿ ಇರೋದಲ್ವಾ, ಅವ್ರ ಗಮನಕ್ಕೆ ಏನಾದ್ರು ತಂದಿದ್ರ ವೀಣಾ ಈ ಬಗ್ಗೆ?
ಆ, ಮತ್ತೆ ಹ್ಮ್ ಮೇಡಮ್ ಅದ್ ನನಗ್ ಗೊತ್ತಿಲ್ಲ, ಬಟ್ ಆದ್ರೆ ಅವರು ಇದಕ್ಕೂ ಹೇಳಿದ್ರೆ ಮ್ಯಾಮ್, ಅವ್ರು ಸ್ಕ್ಯಾನರ್ ಕೊಟ್ಟು ಮತ್ತೆ ಫೋನ್ ನಂಬರ್ ಎಲ್ಲ ಕೊಟ್ಟಿದ್ರಲ್ವಾ, ಕರೆ ಮಾಡಿ ನಿಮ್ಗೆ ಏನೋ ಸಮಸ್ಯೆ ಇದ್ರೆ ಅಂತ ಹೇಳಿದ್ರಿ.
ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ಯಾರು ಗಮನ ತಗೊಂಡ್ಲಿಲ್ಲ ಮೇಡಮ್.
ಹ್ಮ್ ಹ್ಮ್
ನಮ್ಗೆ ತುಂಬಾ ಸಮಸ್ಯೆ ಆಗ್ತಿದೆ ಮಳೆಗಾಲ ಬಂದ್ರೆ. ಮತ್ತೆ ಆ ಕಲ್ಲುಗಳೆಲ್ಲ ಹೊರಟೋಗ್ಬಿಟ್ಟಿದೆ, ನಮ್ಮ ಟೈರ್ಗಳೆಲ್ಲ ಓಡಾಡಿ ಓಡಾಡಿ ಆ ಸೌದೋಗ್ಬಿಡ್ತಿದೆ ಮೇಡಮ್ ಗಾಡಿಗಳದ್ದೆಲ್ಲ.
ಈಗ ಈಶಾ ಫೌಂಡೇಶನ್ ಇರುವಂತ ರೋಡ್ ಅದೊಂದೇನಾ?
ಆ, ಅದು ಇದೆ, ಮತ್ತೆ ಆ ಕಡೆ ಇನ್ನೊಂದು ಮುಸ್ಟೂರ್ ರೋಡ್ ಇದೆ ಮೇಡಮ್. ಬಟ್ ಆದ್ರೆ ಇದು ಒನ್ ವೇ ಅಲ್ವಾ, ಅಷ್ಟು ಸಿಗ್ನಲ್ ಇರಲ್ಲ ಅಂತ ಹೇಳ್ಬಿಟ್ಟು, ಟ್ರಾಫಿಕ್ ಇರಲ್ಲ ಅಂತ ಹೇಳ್ಬಿಟ್ಟು ಇದೇ ಕಡೆನೆ ಬರ್ತಾರೆ ಮೇಡಮ್ ಜಾಸ್ತಿ ಜನ.
ಎಸ್, ಇದರಿಂದ ಬಹಳಷ್ಟು ತೊಂದರೆಗಳಾಗ್ತಾ ಇದೆ.
ಅವು ಹೌದು ಮೇಡಮ್, ತುಂಬಾ ತೊಂದ್ರೆ ಆಗ್ತಿದೆ. ಆ, ಮತ್ತೆ ಮುದುಕರು, ವಯಸ್ಸಾಗಿರೋರು ಎಲ್ಲಾರು ಅಲ್ಲಿ ಬಿದ್ದೋಗ್ತಾರೆ ಮ್ಯಾಮ್. ನೀರ್ ಜಾಸ್ತಿ ತುಂಬಿರುತ್ತಲ್ವಾ, ಅವಾಗ ಗೊತ್ತಾಗಲ್ವಲ್ಲ ರೋಡ್ ಇದೆ ಅಂತ, ಗುಣಿ ಇದೆ ಅಂತಾನು ಗೊತ್ತಾಗಲ್ವಲ್ಲ, ಬಿದ್ದೋಗ್ತಾರೆ ಬಿದ್ದೋಗ್ತಿದ್ದಾರೆ.
ಹೌದು. ಹ್ಮ್ ಹ್ಮ್
ಮತ್ತೆ ನಮ್ಗೆಲ್ಲ ಸಮಸ್ಯೆ ಆಗ್ತಿದೆ ಮೇಡಮ್. ಬಸ್ ವೆಹಿಕಲ್ಸ್ ಬಂದ್ರೆ ಮತ್ತೆ ನಾವು ಪಕ್ಕದಲ್ಲಿ ಗಾಡಿ ಹೋಗಕ್ಕೆ ಕಷ್ಟ ಆಗ್ತಿದೆ.
ಹ್ಮ್ ಹ್ಮ್ ಆ ವೀಣಾ, ಹನ್ನೆರಡು ವರ್ಷದಿಂದ ಈ ಸಮಸ್ಯೆ ಇರುವಂತದ ಅಲ್ಲಿ?
ಹ್ಮ್ ಹಾ ಇದೆ ಮೇಡಮ್, ಇದೆ ಮೇಡಮ್.
ಹ್ಮ್ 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 ಯಾವ್ದು ಫಂಡ್ ಆಗ್ಲಿ ಅಥವಾ ಏನು ಅದೇನು ಆಗಿಲ್ವಾ ಅಲ್ಲಿಗೆ?
ಅದ್ ಗೊತ್ತಿಲ್ಲ ಮ್ಯಾಮ್, ನಂಗೆ ಅದೆಲ್ಲ ಗೊತ್ತಿಲ್ಲ. But ಆದ್ರೆ ಈ ಸಮಸ್ಯೆ ನಮ್ದು ಇದಿದೆ ಮೇಡಮ್.
okay, ಎಸ್ ಎಸ್ ವೀಣಾ, ಧನ್ಯವಾದಗಳು ಇಷ್ಟೊತ್ತು ನಮ್ಮೊಟ್ಟಿಗೆ ಕರೆಯಲ್ಲಿ ಮಾತನಾಡಿದ್ದಕ್ಕೆ.
ಹ್ಮ್.
ಎಸ್, ಏನು ಈ ರೀತಿಯಾಗಿ ಕೇಳಿದ್ರಲ್ಲ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಈಗ ಏನು ಇಶಾ ಫೌಂಡೇಶನ್ ಆಗಿದೆ, ಅದಕ್ಕೆ ಆ ರಸ್ತೆಯಲ್ಲೇ ಓಡಾಡ್ತಾರೆ. ಆ ರಸ್ತೆಯಲ್ಲಿ ಓಡಾಡಿ ಓಡಾಡಿ ಇನ್ನ ರಸ್ತೆ ಹಾಳಾಗ್ತಾನೆ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಈಗಷ್ಟೇ ಅವ್ರು ಹೇಳಿದ್ರು, ಒಬ್ರ ಮೇಲೆ ಒಬ್ರು ದೂರ್ಕೊಂಡೇ ಇರ್ತಾರೆ ಹೊರತು ಅದಕ್ಕೆ ಸಮಸ್ಯೆಗೆ ಏನ್ ಪರಿಹಾರವನ್ನ ಕೊಡ್ಬೇಕು, ಹೇಗೆ ಪರಿಹಾರವನ್ನ ಕೊಡ್ಬೇಕು ಇದ್ರ ಬಗ್ಗೆ ಅಂತೂ ತಲೆ ಕೆಡ್ಸ್ಕೊಂತ ಇಲ್ಲ. ಇತ್ತ ಜನಪ್ರತಿನಿಧಿ ಹೇಳ್ತಾರ, ನಾನಾಗ್ಲೇ ಹೇಳ್ದಾಗೆ ಭರವಸೆಯನ್ನ ಕೊಡ್ತಾರೆ, ಬರ್ತೀನಿ ಅಂತ ಹೇಳಿದ್ದಾರೆ ಮೇಡಮ್, ಆದ್ರೆ ಬಂದಿಲ್ಲ. ಹೇಳ್ತಾರೆ ನಾವು ಸರಿ ಮಾಡಿಸ್ಕೊಡ್ತೀವಿ ಅಂತ. ಯಾಕ್ರಿ ಹನ್ನೆರಡು ವರ್ಷ ಬೇಕಾ ನಿಮಗೆ? ಆ ಹನ್ನೆರಡು ವರ್ಷ ಬೇಕಾ ನಿಮಗೊಂದು ರೋಡ್ ನ ಸರಿ ಮಾಡ್ಬೇಕಂತ ಹೇಳಿದ್ರೆ? ಇಶಾ ಫೌಂಡೇಶನ್ ಅಂತ ಒಂದು ದೊಡ್ಡ ಸಂಸ್ಥೆ ಏನು ಪ್ರಾರಂಭ ಆಗಿದೆ, ಅದಕ್ಕೆ ಆ ರೋಡೆ ಬಳಸ್ಕೊಳ್ತಾ ಇದ್ದಾರೆ. ಅವರು ಅಷ್ಟು ದುಃಖಕರವಾಗಿ ಹೇಳ್ತಾ ಇದ್ದಾರೆ, ವಯಸ್ಸಾದವ್ರು ಓಡಾಡ್ತಾರೆ, ಮಕ್ಕಳು ಓಡಾಡ್ತಾರೆ, ಎಷ್ಟೋ ಜನ ಆ ಗುಂಡಿ ಕಾಣಿಸದೆ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಈಗ ಬೇರೆ ಮಳೆ ಸಮಯ, ಯಾವ ರೀತಿಯಾಗಿ ಅವ್ರು ಮಾಡ್ಬೇಕು ಹಾಗಾದ್ರೆ, ಯಾವ ರೀತಿಯಾಗಿ ಹೋಗ್ಬೇಕಲ್ಲಿ? ಆ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ನಾನು ಆಗ್ಲೇ ಹೇಳ್ದಾಗೆ ಒಬ್ರ ಮೇಲೆ ಒಬ್ರು ದೂರ್ತಾ ಇದ್ದಾರೆ ಹೊರತು ಯಾರು ಕೂಡ ಏನು ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಾ ಇಲ್ಲ. ಈ ರೀತಿಯಾಗಿ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾರೆ, ಮಾಡಿಸ್ತೀವಿ ಮಾಡ್ತೀವಿ, ಬರೀ ಇದೆ ಇಷ್ಟೇ ಕೇಳ್ಕೊಂಡಿರ್ಬೇಕು. ಯಾವಾಗ ಇದನ್ನ ಪರಿಹರಿಸ್ತಾರೋ, ಯಾವಾಗ ಇದೆಲ್ಲ ಒಂದ್ ಹಂತಕ್ ಬರುತ್ತೋ, ಇದೆಲ್ಲ ಏನಾಗುತ್ತೆ ಅಂತಾನೂ ಗೊತ್ತಿಲ್ಲ. ಹನ್ನೆರಡು ವರ್ಷದಿಂದನೂ ಇದೇ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು.
ಅನುಕೂಲ. ಬನ್ನಿ ಬನ್ನಿ ಬನ್ನಿ.
ರಾಮ್ ಅಂತ
ಮುನಿರಾಮ್, ಇದೇ
ಇದೇ ಪಕ್ಕದ ಮನೆಯವರೇ ನಾವು.
ಓಕೆ ಸರ್, ತುಂಬಾ ಚೆನ್ನಾಗಿದೆ ಸರ್ ನಿಮ್ಮ ಮನೆ ಪಕ್ಕದ ರೋಡು.
ಫೋನ್ ಕಾಲ್ ಇದೆಯಾ?
ನೋಡ್ತಾ ಇದ್ದೀರಲ್ಲ ನಾವೇ ನೀವೇ.
ಹಾ ಸರ್, ದಿನ ಯಾವ ರೀತಿ ಓಡಾಡ್ತೀರಾ ಸರ್?
ಮೂರು ಮೂರು ವರ್ಷ ಆಯ್ತು ಸ್ವಾಮಿ. ಬೆಳೆ ಸಾಯಂಕಾಲ ಬೆಳಿಗ್ಗೆ ಹುಡುಗರು ಕಾಲೇಜಿಗೆ ಸ್ಕೂಲ್ಗೆ ಹೋಗೋ ಹುಡುಗರು ಮಳೆ ಬಂತಂದ್ರೆ ಗಾಡಿಗಳಲ್ಲಿ ಎಷ್ಟು ಜನ ಬಿದ್ದವರು ಇಲ್ಲೇ
ಹಾ, ರ್ಯಾಪ್ ಮಾಡಿ ಅವ್ರನ್ನ ಹೇಳಿ ಅಂತ.
ಹಾ
ಬಿದ್ದವ್ರು ನಾವು ನೋಡ್ತಾನೆ ಇರ್ತೀವಿ. ನಾವೇ ಎತ್ತಿ ಕಳ್ಸಿದ್ವಿ.
ಹ್ಮ್
ನಮ್ಮ ಶಾಸಕರಾಗ್ಲಿ ಈ ಕಡೆ ತಲೆ ಹಾಕಿಲ್ಲ.
ಹ್ಮ್, ಅದೇ.
ಓಕೆ.
ರೋಡ್ ಇದುವರೆಗೂ ಹೆಂಗ್ ಈ ರಸ್ತೆ ಹೆಂಗಿದೆ ಅಂತ ನೋಡಿಲ್ಲ.
ಹಾ
ಈ ಊರೇ ನೋಡಿಲ್ಲ, ದಿಲ್ಲಿ ಹೋಟೆಲ್ಗೆ ನೋಡಿಲ್ಲ.
ಶಾಸಕರು ಅಲ್ಲಲ್ಲ, ಈಗ ಶಾಸಕರು ಇರ್ಲಿ, ನಿಮ್ಮ ವಾರ್ಡಿನ ಕೌನ್ಸಿಲರ್ ಏನ್ ಮಾಡ್ತಿದ್ದಾರೆ?
ನಮ್ಮ ಜನಪ್ರತಿ ದಿನ ಹಿಂಗೆ ಓಡಾಡ್ತಾರೆ, ಏನು ಮಾಡೋಕ್ಕಾಗುತ್ತೆ?
ಹಾ
ನಮ್ದಲ್ಲ ಇದು, ರೂರಲ್ ರಸ್ತೆ ಬರುತ್ತೆ, ನಗರಸಭೆಗೆ ಬರಲ್ಲ ಅಂತಾರೆ ಅವರು.
ಅಲ್ಲ ಈಗ ಹಾ
ಪಿ ಡಬ್ಲ್ಯೂ ಹೇಗೆ ಬರ್ತದೆ ಅಂತ ಅವ್ರು ಹೇಳ್ತಾರೆ.
ಇದು ಗ್ರಾಮೀಣ ರಸ್ತೆ ಇದು.
ಆಯ್ತು, ಪಿ ಡಬ್ಲ್ಯೂಗೆ ಬಂದ್ರು ಪಿ ಡಬ್ಲ್ಯೂಗೆ ಬಂದ್ರು ಅವರು ಒಬ್ಬ ಜನಪ್ರತಿನಿಧಿ ಅಲ್ವಾ?
ಬೈಟ್ ಅದು ತೀಸ್ಕೊಣ ಫಸ್ಟ್. ಇರಿ ಅಣ್ಣ ಒಂದು ನಿಮಿಷ.
ಅದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳಿದ್ರೆ
ನಾನು ಮೂರು ವರ್ಷ ಹಿಂದೆನೆ ನಮ್ಮ ಬಡ್ಜೆಟಲ್ಲಿ ಸ್ಯಾಂಕ್ಷನ್ ಆಗಿದೆ, ಮುನ್ರಾಜ್ ಇಟ್ಟಿಗೆ ಫ್ಯಾಕ್ಟ್ರಿವರೆಗೂ ಸಿಮೆಂಟ್ ರೋಡ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಏನೂ ಆಗಿಲ್ಲ. ಎಲೆಕ್ಷನ್ ಬಂದವು, ಈಗ ನಮ್ಮ ಕೋಡ್ ಆಫ್ ಕಂಡಕ್ಟ್ ಇದೆ, ಏನು ಮಾಡೋಕ್ಕಾಗಲ್ಲ ಅಂದರು. ಈಗ ಮತ್ತೆ ಇದು ಎಲೆಕ್ಷನ್ ಮುಗಿದೋಗಿ ಚುನಾವಣೆ ಇದೆಲ್ಲ ಮುಗಿದೋಯ್ತು, ಕೌಂಟಿಂಗ್ ಆಗೋಯ್ತು, ಗೆದ್ದರು. ಹೊಸ ನಮ್ಮ ಬಂದವರೇ, ನೋಡೋಣ ಅವ್ರ ಕಾಲದಲ್ಲಿ, ಅದೇ ನಮಗೆ ಗ್ಯಾರಂಟಿ.
ಸಂಸದರು ಓಕೆ ಓಕೆ,
ಅನುಕೂಲ.
ಬನ್ನಿ ಬನ್ನಿ ಬನ್ನಿ.
ಈಗ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ವಿರಾಮದ ನಂತರ ಮತ್ತೆ ಸ್ವಾಗತ. ಗದಗ ಜಿಲ್ಲೆಯ ಶಿರಹಟ್ಟಿ ಫಕೀರೇಶ್ವರ ಮಠ ಹಾಗೂ ತೋಂಟದಾರ್ಯ ಮಠಗಳಿಗೆ ಸಂಸದ ಜಗದೀಶ್ ಶೆಟ್ಟರ್ ಭೇಟಿ ನೀಡಿದ್ರು. ಕೇಂದ್ರ ಸಚಿವ ಸಂಪುಟದಲ್ಲಿ ಸೂಕ್ತ ಸ್ಥಾನಮಾನ ನೀಡುವ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ರು. ಇನ್ನು ಮಂತ್ರಿ ಮಾಡುವುದು ಬಿಡುವುದು ಪ್ರಧಾನಿಗೆ ಬಿಟ್ಟದ್ದು, ಎಂಪಿ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿ ಅಂದ್ರು ಮಾಡಿದ್ದೇನೆ, ಮುಂದೆ ನನ್ನನ್ನ ಮಂತ್ರಿ ಮಾಡುವುದು ಬಿಡುವುದು ಪ್ರಧಾನಿಗೆ ಸೇರಿದ್ದು ಎಂದು ಕೂಡ ಹೇಳಿದ್ರು.
ಷಡ್ಯಂತ್ರ, ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರ ಮಾಡಿದ್ರು. ಮೂರು ತಿಂಗಳ ಹಿಂದೆ ಇದೇ ಗೃಹ ಮಂತ್ರಿ ಪರಮೇಶ್ವರ್ ಏನು ಹೇಳಿದ್ರು, ಯಾರೋ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ರು, ಅವಳಿಗೆ ಅದೇ ಹ್ಯಾಬಿಟ್ ಇದೆ ಕಂಪ್ಲೇಂಟ್ ಕೊಡುವಂಥದ್ದು. ಒಂದು ನಲವತ್ತೈವತ್ತು ಜನರ ಮೇಲೆ ಇದೇ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಇದರಲ್ಲಿ ಏನೂ ಸತ್ಯಾಂಶ ಇಲ್ಲ, ಇದು ಮಹತ್ವ ಕೊಡೋದು ಬೇಕಾಗಿಲ್ಲ ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹೇಳಿದಂಥವ್ರು ಈ ತಾಬೋಡ್ ತೋಬೋಡು ಸಿ ಐ ಡಿ ಅವ್ರು ಹೋಗಿ ಅಲ್ಲಿ ಕೋರ್ಟಿಗೆ ಹೋಗಿ ವಾರಂಟ್ ಅರೆಸ್ಟ್ ವಾರಂಟ್ ತೆಗೆದುಕೊಳ್ಳುವಂಥದ್ದು ಇದೆಲ್ಲ ಮಾಡಿದ್ ನೋಡಿದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ಷಡ್ಯಂತ್ರ. ಯಾಕಂದ್ರೆ ನಾಗೇಂದ್ರ ಅನ್ನುವಂಥ ಮಿನಿಸ್ಟರ್ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂತು ಆ ವಾಲ್ಮೀಕಿ ನಿಗಮ ಹಗರಣದಲ್ಲಿ. ಮತ್ತು ಈಗ ಕೆ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲಿ ಪೂರ್ತಿ ಮುಳುಗಿ ಹೋಗಿದೆ, ಹೀಗಾಗಿ ಹೆಸರು ಕೆಡಿಸ್ಕೊಂಡ್ಬಿಟ್ಟಿದೆ. ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವ ಸಲುವಾಗಿ ಇವತ್ತು ಯಡಿಯೂರಪ್ಪನವಂತ ಒಬ್ಬ ಸೀನಿಯರ್ ಲೀಡರ್, ಹಿರಿಯ ನಾಯಕರು, ನಾಲ್ಕು ಸಲ ಮುಖ್ಯಮಂತ್ರಿ ಇದ್ದಂಥವ್ರು, ಅವ್ರಿಗೆ ಬ್ಲೇಮ್ ಮಾಡುವ ಸಲುವಾಗಿ, ಅವ್ರಿಗೆ ಅಧೋಗತಿ, ಅವರ ಒಂದು ರಾಜಕೀಯ ಜೀವನವನ್ನ ಡ್ಯಾಮೇಜ್ ಮಾಡೋ ಸಲುವಾಗಿ ಇವತ್ತು ಈ ರೀತಿ ಒಂದು ಷಡ್ಯಂತ್ರ ಮಾಡಿದ್ರು. ಇದು ಇದೇ ರೀತಿ ಷಡ್ಯಂತ್ರ ಮುಂದುವರಿಸಿದ್ರೆ ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಆಂದೋಲನ ಎದುರಿಸಬೇಕಾಗ್ತದೆ. ಮತ್ತು ಈಗ ನಿಜವಾಗಿ ನ್ಯಾಯ ನ್ಯಾಯ ದೇವತೆ ಮೇಲೆ ನಂಬಿಕೆ ಇಡುವಂಥದ್ದು, ಯಡಿಯೂರಪ್ಪನವ್ರು ನಂಬಿಕೆ ಇಟ್ಟರು, ಹೈಕೋರ್ಟ್ನವರು ಒಂದು ರಿಲೀಫ್ ಕೊಟ್ಟರು, ಒಂದು ಬೇಲ್ ಕೊಡುವಂಥದ್ದಕ್ಕೆ ಅವ್ರು ಆರ್ಡರ್ ಮಾಡಿದ್ರು. ಇಲ್ಲದೇ ಇದ್ರೆ ಒಂದು ಅನ್ಯಾಯ ಆಗ್ತಿತ್ತು ಯಡಿಯೂರಪ್ಪನವ್ರಿಗೆ. ಹೀಗಾಗಿ ಅದನ್ನು ತಡೆ ಹಿಡಿಯುವಂಥ ಕೆಲಸ ಇವತ್ತು ನ್ಯಾಯ ಸಿಕ್ಕಿದ್ದು. ನಾನು ಬೆಳಿಗ್ಗೆ ಇವತ್ತು ಪತ್ರಿಕಾಕರ್ತರು ಸಿಕ್ಕಾಗ ಹೇಳಿದ್ದೀನಿ, ಒಂದು ಈ ಗ್ಯಾರಂಟಿ ಅನ್ನುವಂಥ ಯೋಜನೆಯನ್ನ ಜಾರಿಗೆ ತೊಗೊಂಬಂದು ಅವ್ರೇನೋ ಒಂದು ರಾಜಕೀಯ ಲಾಭಕ್ಕಾಗಿ ಜನರಿಗೆ ಅನುಕೂಲ ಮಾಡಬೇಕು, ಬಡವರಿಗೆ ಅನುಕೂಲ ಮಾಡಬೇಕು ಅನ್ನುವಂಥದ್ದು ಮೂಲ ಉದ್ದೇಶ ಅಲ್ಲ. ಅದರಿಂದ ರಾಜಕೀಯ ಲಾಭ ಮಾಡ್ಕೋಬೇಕು. ಚುನಾವಣೆ ಮುಂಚೆ ಮಾಡ್ಕೊಂಡ್ರು, ನಾವು ಎಲೆಕ್ಷನ್ದಲ್ಲಿ ಪ ಅಸೆಂಬ್ಲಿ ಎಲೆಕ್ಷನ್ ಗೆದ್ದು ಬಂದಿವಿ ಅಂತ ಅದ್ರ ಮೇಲೆ ತಿಳ್ಕೊಂಡಿದ್ದಾರೆ ಅವರು. ಹಾಗೇನಿಲ್ಲ, ಅದು ಬೇರೆ ಬೇರೆ ಕಾರಣಗಳ ಗೆದ್ದಿದ್ದಾರೆ ಅವರು. ಮತ್ತು ಅದಾದ್ಮೇಲೆ ಈಗ ಲೋಕಸಭಾ ಚುನಾವಣೆಯಲ್ಲಿ ಇದೇ ಗ್ಯಾರಂಟಿ ಆಧಾರದ ಮೇಲೆ ಜನ ನಮ್ಗೆ ವೋಟ್ ಕೊಡ್ತಾರೆ, ನಮ್ಮ ಒಂದು ಹದಿನೆಂಟು ಇಪ್ಪತ್ತು ಸೀಟ್ ಬರ್ತಾವೆ ಲೋಕಸಭಾದ್ದು ಅಂತ ತಿಳ್ಕೊಂಡಿದ್ರು ಅವರು. ಅದು ಈ ಚುನಾವಣೆ, ಲೋಕಸಭಾ ಚುನಾವಣೆ ಯಾವಾಗಲೂ ನಿರ್ಧಾರ ಆಗುವುದು ರಾಷ್ಟ್ರೀಯ ವಿಚಾರಧಾರೆಗಳಿಗೆ, ರಾಷ್ಟ್ರೀಯತೆ ಮೇಲೆ ನಡೆಯುವಂಥ ಚುನಾವಣೆ. ರಾಷ್ಟ್ರೀಯ ನಾಯಕರು ಯಾರು, ದೇಶದ ಮುಂದಿನ ಭವಿಷ್ಯದಿಂದ ಯಾರು ಚುಕ್ಕಾಣಿ ಹಿಡಿದ್ರೆ, ಯಾರು ನಾಯಕತ್ವ ಇದ್ರೆ ದೇಶಕ್ಕೆ ಒಳ್ಳೇದು ಅನ್ನುವಂಥ ಆಧಾರ ಮೇಲೆ ಜನ ಓಟ್ ಹಾಕ್ತಾರೆ. ಹೀಗಾಗಿ ಈ ಗ್ಯಾರಂಟಿ ಆ ವಿಚಾರ ಮೇಲೆ ಜನ ಓಟ್ ಹಾಕ್ಲಿಲ್ಲ, ಫೇಲ್ಯೂರ್ ಆಯ್ತು. ಅದಕ್ಕಾಗಿ ಈಗ ಕಾಂಗ್ರೆಸ್ಸಿನ ಶಾಸಕರೇ ಈಗ ಟೀಕಾ ಮಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ, ಈ ಗ್ಯಾರಂಟಿ ಯೋಜನೆ ನಿಲ್ಲಿಸ್ಬಿಡಿ, ನಮಗೆ ಯಾವುದೇ ಅನುದಾನ ಇಲ್ಲ ಮತ್ತು ರಾಜ್ಯದ ಖಜಾನೆ ಖಾಲಿಯಾಗಿದೆ. ಹಿಂಗಾಗಿ ಬಹಳಷ್ಟು ಒಂದು ಯಡಿಯೂರಪ್ಪರ ಮೇಲೆ ಒಂದು ಷಡ್ಯಂತ್ರ, ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರ ಮಾಡಿದ್ರು. ಮೂರು ತಿಂಗಳ ಹಿಂದೆ ಇದೇ ಗೃಹ ಮಂತ್ರಿ ಪರಮೇಶ್ವರ್ ಏನ್ ಹೇಳಿದ್ರು,
ಕಾಂಗ್ರೆಸ್ ಸರ್ಕಾರ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡುವ ಮೂಲಕ ರಾಜ್ಯದ ಜನತೆಗೆ ಬೆಲೆ ಏರಿಕೆಯ ಬರೆ ಎಳೆದಿದೆ ಎಂದು ಶಾಸಕ ಅರವಿಂದ ಬೆಲ್ಲದ ಆರೋಪಿಸಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಬೆಲೆ ಏರಿಕೆಯಿಂದಾಗಿ ಜನರ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರಲಿದೆ, ಇನ್ನು ಜನತೆ ಇದನ್ನ ಪ್ರಶ್ನಿಸಬೇಕು ಎಂದು ಕೂಡ ಹೇಳಿದ್ದಾರೆ. ಇದರ ಜೊತೆ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ June ಹದಿನೇಳರಂದು ಬೆಳಗ್ಗೆ ಹನ್ನೊಂದಕ್ಕೆ ಧಾರವಾಡ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಏನು ಇವಾಗ ರಾಜ್ಯ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಏರಿಕೆ ಮಾಡಿದೆ. ಬಿಜೆಪಿ ನಾಯಕರು ಬಹಳಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಪರಮೇಶ್ ಅವರು ಕೂಡ ಹೇಳಿದ್ರು, ಬಹಳಷ್ಟು ಏನು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ರು. ಒಂದ್ ರೀತಿಯಾಗಿ ಏನು ದೂರ್ತಾ ಇರುವಂತದ್ದು ರಾಜ್ಯದ ಜನತೆಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಇದರಿಂದ ಏನು ರಾಜ್ಯದ ಜನತೆಗೆ ಬೆಲೆ ಏರಿಕೆಯ ಬರೆ ಎಳೆದಿದೆ ಎಂದು ಈಗ ಶಾಸಕ ಅರವಿಂದ್ ಬೆಲ್ಲದ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದಂತಹವರು, ಬೆಲೆ ಏರಿಕೆಯಿಂದಾಗಿ ಜನ ಜನರ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಕೂಡ ಬೀರ್ತಾ ಇದೆ. ಇದನ್ನ ಜನತೆ ಎಲ್ರು ಕೂಡ ಪ್ರಶ್ನೆಯನ್ನ ಮಾಡಬೇಕು. ಇದಷ್ಟೇ ಅಲ್ಲದೆ ಏನು ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಈ ಒಂದು ನೀತಿಯನ್ನ ಖಂಡಿಸಿ June ಹದಿನೇಳರಂದು ಅಂದ್ರೆ ಇವತ್ತು June ಹದಿನೇಳರಂದು ಬೆಳಗ್ಗೆ ಹನ್ನೊಂದಕ್ಕೆ ಧಾರವಾಡ ಡಿಸಿ ಕಚೇರಿ ಎದುರು ಪ್ರತಿಭಟನೆ ಕೂಡ ಮಾಡ್ತೀವಿ ಅಂತ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಒಬ್ಬರಾದ್ಮೇಲೆ ಒಬ್ರು ಬಿಜೆಪಿ ನಾಯಕರು ಈಗ ಕಾಂಗ್ರೆಸ್ ಸರ್ಕಾರವನ್ನ ದೂಷಿಸ್ತಾ ಇದ್ದಾರೆ, ಆರೋಪವನ್ನ ಮಾಡ್ತಾ ಇದ್ದಾರೆ.
ನೋಡಿದ್ರಲ್ಲ, ಇದಿಷ್ಟು ಈವರೆಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಮಗದಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS News. ನಿಮ್ಮೊಂದಿಗೆ ನಾವಿದ್ದೇವೆ.